ಇದ್ಯಾವ್ದಿದು ಅನ್ನೋನ್ ನಂಬರ್? ಯಾವುದೋ ಹೊಸ ನಂಬರ್ ಇದೆ. ಹಲೋ,
ಹಲೋ,
ಯಾರಿದು?
ಸಿದ್ಧಾರ್ಥ್, ನೀನು ನನ್ನ ವಾಯ್ಸೇ ಮರ್ತೋಗ್ಬಿಟ್ಟಿದ್ಯಾ?
ಯಾರ್ರಿ ನೀವು?
ನಾನು ಅದಿತಿ ಮಾತಾಡ್ತಾ ಇದ್ದೀನಿ.
ಯಾರು? ಅದಿಪ್ತಿನಾ? ಅಂದ್ರೆ
ಯಾಕೆ ಇಷ್ಟು ಬೇಗ ಮರ್ತೋದ್ರಾ?
ನೋಡು ಅದಿಪ್ತಿ, ಸಾರಿ ನೋಡಿ ಅದಿಪ್ತಿ ಮೇಡಮ್.
ಯಾಕೆ ಸಿದ್ಧಾರ್ಥ್, ಅದಿತಿ ಅಂತಾನೆ ಕರಿ.
ನೋಡಿ ಮೇಡಮ್, ನೀವು ಮತ್ತೆ ಅದೇ ತರ ತೊಂದರೆ ಕೊಡ್ತೀನಿ ಅನ್ನೋದಾದ್ರೆ.
ಸಿದ್ಧಾರ್ಥ್, ನೀನು ಮತ್ತೆ ಕಾಲೇಜ್ಗೆ ಪ್ರೊಫೆಸರ್ ಆಗಿ ಜಾಯ್ನ್ ಆಗಿದೀಯ ಅಂತ ಗೊತ್ತಾಯ್ತು.
ಸೊ ಮತ್ತೆ ನೀವು ಅದೇ ತರ ನನಗೆ ತೊಂದರೆ ಕೊಡ್ತೀನಿ ಅನ್ನೋದಾದ್ರೆ ಹೇಳಿ, ಈಗಲೇ ರಿಸೈನ್ ಮಾಡ್ಬಿಡ್ತೀನಿ. ರಿಸೈನ್ ಮಾಡೋದೇನು, ಇನ್ನೂ ಜಾಯ್ನ್ ಆಗಿಲ್ವಲ್ಲ.
ಅಲ್ಲ ಸಿದ್ಧಾರ್ಥ್.
ನೋಡಿ ಮೇಡಮ್, ನಾವು ನಮ್ಮ ಪಾಡಿಗೆ ಕೆಲಸ ಮಾಡ್ಕೊಂಡಿದ್ರೆ ಅದು ನಿಮಗೂ ಒಳ್ಳೇದು, ನನಗೂ ಒಳ್ಳೇದು. ಇಲ್ಲ ಆಗಲ್ಲ, ನಾನು ಮೊದಲ ಥರನೇ ನಿಮಗೂ ತೊಂದರೆ ಮಾಡ್ತೀನಿ ಅನ್ನೋದಾದ್ರೆ ಹೇಳಿ, ನಾನು ಮತ್ತೆ ಕಾಲೇಜಿಗೆ ಜಾಯ್ನ್ ಆಗೋದೇ ಇಲ್ಲ.
ಸಿದ್ಧಾರ್ಥ್.
ಹೌದು, ನಾನು ಯಾವುದೋ ಒಂದು ಪರ್ಪಸ್ ಮೇಲೆ ಕಾಲೇಜ್ ಜಾಯ್ನ್ ಆಗ್ತಾ ಇದ್ದೀನಿ. ಪ್ಲೀಸ್ ನೀವು ನನ್ನ ಮೈಂಡ್ ಮತ್ತೆ ಅಪ್ಸೆಟ್ ಮಾಡ್ತೀನಿ ಅನ್ನೋದಾದ್ರೆ ನಾನು ಜಾಯ್ನ್ ಆಗೋದೇ ಇಲ್ಲ.
ಸರಿ ಆಯ್ತು, ಯಾಕೆ ಎರಡ್ ಮೂರು ವರ್ಷ ಗ್ಯಾಪ್ ತಗೊಂಡು ಮತ್ತೆ ರೀಜಾಯ್ನ್ ಆಗಿರೋದು? ಅಲ್ಲ, ಆವತ್ತೇ ಹೇಳಿದ್ದೆ ನೀನು, ಇನ್ ಯಾವತ್ತೂ ನಾನು ಈ ಪ್ರೊಫೆಷನ್ ಬರೋದೇ ಇಲ್ಲ ಅಂತ.
ಅದಕ್ಕೂ ಕಾರಣ ಇದೆ, ಆದ್ರೆ ಎಲ್ಲ ನಿಮ್ಗೆ ಹೇಳ್ಬೇಕು ಅಂತಿಲ್ವಲ್ಲ.
ಮತ್ತೆ ನಿಮ್ಗೆ ಮದ್ವೆ?
ಅದಿತ್ಯ ಮೇಡಮ್, ಏನಾದರೂ ಪ್ರೊಫೆಷನಲ್ ಇದ್ರೆ ಹೇಳಿ ಕೇಳ್ತೀನಿ. ಅದು ಬಿಟ್ಟು ಪರ್ಸನಲಿ ಬರ್ತೀನಿ ಅಂತಂದ್ರೆ ಪ್ಲೀಸ್ ನಾನು ಫೋನ್ ಕಟ್ ಮಾಡ್ತೀನಿ.
ಅಯ್ಯೋ ಸಿದ್ಧಾರ್ಥ್, ಯಾಕೆ ಇಷ್ಟು ರೂಢಾಗಿ ಮಾತಾಡ್ತಾ ಇದೀಯ ನೀನು? ಅಲ್ಲ, ಇಷ್ಟು ದಿನ ಆದ್ರೂ ನಿನಗೆ ನನ್ನ ಬಗ್ಗೆ ಒಂದ್ಸಲಿ ಆದ್ರೂ ಯೋಚನೆ ಆಗ್ಲೇ ಇಲ್ವಾ? ಅಲ್ಲ, ನಾನು ನೆನಪಾಗ್ಲೇ ಇಲ್ವಾ ನಿನ್ಗೆ?
ಮೇಡಮ್ ಪ್ಲೀಸ್, ನಾನು ಆ ಥರ ಅಲ್ಲ ಅಂತ ನಿಮ್ಗೆ ಮೊದಲೇ ಗೊತ್ತು. ಮತ್ತೆ ನೀವು ಇದೇ ಥರ ಕಾಟ ಕೊಡ್ತೀನಿ ಅನ್ನೋದಾದ್ರೆ ಹೇಳಿ, ನಾನು ಮತ್ತೆ ಕಾಲೇಜ್ಗೆ ಜಾಯ್ನ್ ಆಗೋದೇ ಇಲ್ಲ.
ಓಕೆ ಓಕೆ ಸರ್, ಸಾರಿ. ನೀವು ನನ್ನ ಬಗ್ಗೆ ಏನು ಕೇಳಲ್ವಾ?
ಹ್ಮ್, ನನಗದ್ರ ಅವಶ್ಯಕತೆನೇ ಇಲ್ಲ. ಸರಿ ಆಯ್ತು, ಫೋನ್ ಇಡ್ತೀನಿ.
ಸಿದ್ಧಾರ್ಥ್, ಸಿದ್ಧಾರ್ಥ್ ಒಂದ್ ನಿಮಿಷ ಪ್ಲೀಸ್.
ಏನು ಹೇಳಿ ಮೇಡಮ್?
ಮತ್ತೆ ನೀವು ಯಾಕೆ ರೀಜಾಯ್ನ್ ಆಗಿದ್ದು ಅಂತ ಹೇಳಲೇ ಇಲ್ಲ.
ನೋಡಿ ಮೇಡಮ್, ಇದು ನನ್ನ ಪರ್ಸನಲ್ಲು, ನಾನು ಹೇಳಲ್ಲ ನಿಮಗೆ. ಪ್ಲೀಸ್ ಫೋನ್ ಇಡಿ.
ಓಕೆ ಸಿದ್ಧಾರ್ಥ್, ಯಾಕೋ ಅಪ್ಸೆಟ್ ಅಲ್ಲಿ ಇದ್ದೀರಾ ಅಂತ ಕಾಣುತ್ತೆ. ಮತ್ತೆ ನಾಳೆ ಮಾತಾಡ್ತೀನಿ ಬಿಡಿ.
ನೋಡಿ ಮೇಡಮ್, ಮತ್ತೆ ಮತ್ತೆ ಅಂತ ನಾನು ಕಾಲ್ ಮಾಡೋದು ಬೇಕಾಗಿಲ್ಲ ನೀವು, ಪ್ಲೀಸ್. ಅದಿತಿ ಇನ್ನೂ ಇದೇ ಕಾಲೇಜಲ್ಲಿ ಇದ್ದಾಳ ಅಂದ್ರೆ ಅವಳು ಮದುವೆ ಆಗಿ ಹೋಗ್ಲಿಲ್ವಾ? ಏನಿದು ಕನ್ಫ್ಯೂಸ್ ಆಗ್ತಾ ಇದೆಯಲ್ವಾ? ಅವಳನ್ನೇ ಕೇಳ್ಬೋದಾಗಿತ್ತು, ಮತ್ತೆ ಅವಳ ಹತ್ರ ಜಾಸ್ತಿ ಮಾತಾಡೋದು ಒಳ್ಳೇದಲ್ಲ ಅಂತ ಅಷ್ಟೇ. ಹ್ಮ್ ಸರಿ ಆಯ್ತು, ನೋಡೋಣ.
ಅಮರ, ಎಲ್ಲ ಜೋಡ್ಸಿಟ್ಟಿದ್ದೀನಿ, ಇನ್ನೇನು ಊಟ ಮಾಡೋದಷ್ಟೇ. ಹೌದಾ, ಸರಿ. ನಿಸರ್ಗ ಮತ್ತೆ ಹೇಳಿ ಹೋಗಮ್ಮ, ಸಿದ್ಧಾರ್ಥ್ನ ಊಟ ಕರಿ. ರಾಧಕ್ಕ ಹೋಗ್ರಿ, ಅವ್ರನ್ನ ಕರೀರಿ. <laughs> ಇದೇನಿದು ಒಳ್ಳೆ ಕತೆ ಆಯ್ತಲ್ಲ, ನೀವು ನಿಮ್ಮ ಯಜಮಾನರನ್ನ ಕರೀರಿ ಅಂತಂದ್ರೆ ನೀವು ನನಗೆ ಹೇಳ್ತಾ ಇದ್ದೀರಾ ಅವ್ರನ್ನ ಕರೀರಿ ಅಂತ. ನೀವೇ ಹೋಗಿ ಕರೀರಿ ನಿಸರ್ಗಮ್ಮ ಅವರೇ. ಹೋಗು ನಿಸರ್ಗ, ಯಾಕೆ? ಸರಿ ಆಯ್ತು, ನಾನೇ ಹೋಗ್ತೀನಿ. <laughs> ಒಳ್ಳೆ ಕತೆ. ಈಗ್ಲೇ ನನ್ನ ಮೇಲೆ ಗುರ್ರು ಅಂತವ್ರೆ, ಇನ್ ನಾನು ಕರೆದ್ರೆ ಬೈತಾರಷ್ಟೇ. ಹೆಂಗಪ್ಪ ಕರೀಲಿ? ಹ್ಮ್, ಟ್ರೈ ಮಾಡ್ತೀನಿ. ರೀ ರೀ ಸಿದ್ಧಾರ್ಥ ಅವ್ರೆ.
ಇವಳೊಬ್ಳು ನಾನು ಬೆನ್ನ ಹಿಡ್ದಿದ್ ಬೇತಾಳ ಆಗೋಳಂಗೆ. ಏನೇ ಅದು?
ಅದು ಅದೇ.
ಅದೇನಿದ್ರು ಒಳಗ್ ಬಂದ್ ಮಾತಾಡು.
ಊಟಕ್ಕೆ ಬನ್ರಿ.
ಅದನ್ನೇ ಇಲ್ಲಿ ಬಂದ್ ಕರಿಯಕ್ಕಾಗಲ್ವಾ?
ಮತ್ತೆ ನಾನು ಇಲ್ಲಿ ಬಂದು ಕರೆದ್ರೆ ನೀವ್ ಎಲ್ಲಿ ಹೊಡಿತೀರೋ ಅಂತ ಭಯ.
ಏನು, ನಾನ್ ನಿನ್ಗೊಡಿತೀನ?
ಹೌದು, ನಿನ್ನೆ ಎಲ್ಲ ಹಂಗೆ ಅಲ್ವಾ, ಊಟ ಮಾಡೋ ವಿಚಾರಕ್ಕೆ ಹೊಡೆದಿದ್ರಿ.
ನೆನ್ನೆನಾ? ಅಯ್ಯೋ ಸಾರಿ, ಅದು ಏನ್ ಗೊತ್ತಾ, ನೆನ್ನೆ ಊಟ ಮಾಡ್ಲಿಲ್ವಲ್ಲ ನೀನು, ಅದಕ್ಕೆ ಕೋಪದಲ್ಲಿ ಹೊಡೆದೆ.
<laughs> ಪರವಾಗಿಲ್ಲ ಬಿಡಿ, ಇವಾಗ ಊಟಕ್ಕೆ ಬನ್ನಿ.
ನೆನ್ನೆ ಎಲ್ಲ ಅದೇ ಫ್ರಸ್ಟ್ರೇಷನ್ ಅಲ್ಲಿದ್ದೆ, ಹಂಗಾಗಿ ಹೊಡೆದ್ಬಿಟ್ಟೆ. ಥು, ಪಾಪ. ಹೌದು, ನಾನೇ ಇವಳು ಪಾಪ ಅನ್ಬೇಕು ಅಲ್ಲ, ಇವಳು ಸತ್ಯನೆಲ್ಲ ಮುಚ್ಚಿಟ್ಟು ನನಗೆ ತುಂಬಾ ದೊಡ್ಡ ದ್ರೋಹನೇ ಮಾಡೋಳೆ. ಹೊಡೆದಿದ್ದೆ ಸರಿ ಇವಳಿಗೆ. ನನ್ನ ನಿಸರ್ಗನೇ ಅನ್ಕೊಂಡು ಎಷ್ಟು ಮುದ್ದು ಮಾಡ್ದೆ, ಎಷ್ಟು ಪ್ರೀತಿ ಮಾಡ್ದೆ. ಆದ್ರೆ ನೀನು ಒಂದು ಕ್ಷಣಕ್ಕೆ ನಾನು ನಿಸರ್ಗ ಅಲ್ಲ ಅಂತ ಅಂದಿದ ತಕ್ಷಣ ಎಷ್ಟು ಭಾರ ಆಗೋಯ್ತು ಗೊತ್ತಾ ನನ್ನ ಮನ್ಸು. ಛೆ, ಯಾವತ್ತೂ ನೀನ್ ನನ್ನ ನಿಸರ್ಗ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಆದ್ರೂ ನಿನ್ ಜೀವನದಲ್ಲಿ ಯಾವುದೇ ರೀತಿ ತೊಂದರೆ ಬರಬಾರ್ದು ನಿಸರ್ಗ. ಆ ತರ ನಿನ್ಗೆ ಒಂದು ಒಳ್ಳೆ ಜೀವನಾಂಶ ಕೊಡ್ತೀನಿ. ನೀನು ತುಂಬಾ ಒಳ್ಳೆಯವಳೆ, ಆದ್ರೆ ಈ ಸತ್ಯ ಮುಚ್ಚಿಟ್ಟು ನನ್ನ ದೃಷ್ಟಿಯಲ್ಲಿ ತುಂಬಾ ಕೆಟ್ಟವಳಾಗ್ಬಿಟ್ಟೆ ಕಣೆ ನೀನು.
ನಿಸರ್ಗಕ್ಕ, ಇವತ್ತು ಫಸ್ಟ್ ಡೇ ಕಾಲೇಜ್ ಹೇಗಿತ್ತು? ತುಂಬಾ ಚೆನ್ನಾಗಿತ್ತು ಶಿಲ್ಪ. ಇವತ್ತು ನಿಮ್ಮ ಮಾಮನೇ ನನ್ನ ಕರ್ಕೊಂಡು ಹೋಗಿದ್ದು, ಕರ್ಕೊಂಡು ಬಂದಿದ್ದು ಗೊತ್ತಾ? <laughs> ಹೌದು, ಮತ್ತೆ ಮಾಮನೇ ಕರ್ಕೊಂಡು ಹೋಗ್ಬೇಕು, ಕರ್ಕೊಂಡ್ ಬರ್ಬೇಕು, ಅದ್ರಲ್ಲೇನೋ ಸ್ಪೆಷಲ್? ಹಾಗೇನಿಲ್ಲ, ಫಸ್ಟ್ ಡೇ ಅಲ್ವಾ, ಬಿಡ್ತಾರೋ ಇಲ್ಲೋ ಅನ್ಕೊಂಡೆ. ಹ್ಮ್, ಸದ್ಯ ಕರ್ಕೊಂಡು ಹೋದ್ರು. <laughs> ನಿಸರ್ಗಕ್ಕ, ಮಾಮ ಬೇರೆ ಹುಡುಗಿರ ವಿಷಯದಲ್ಲಿ ಮಾತ್ರನೇ ಅಷ್ಟು ಸ್ಟ್ರಿಕ್ಟ್ ಆಗಿರೋದು, ನಿಮ್ ವಿಷಯದಲ್ಲಿ ಆತರ ಇರಲ್ಲ ಬಿಡಿ. ಅಂದ್ರೆ ಅಂದ್ರೆ ನೀವು ಅವರ ಪ್ರೀತಿ ನಿಸರ್ಗ ಅಲ್ವಾ, ಮಾಮ ಇಷ್ಟಪಟ್ಟ ನಿಮ್ಮನ್ನ ಮದ್ವೆ ಆಗಿದ್ದಲ್ವಾ, ಹಂಗಾಗಿ ನಿಮ್ ವಿಚಾರದಲ್ಲಿ ಎಲ್ಲ ಪಾಸಿಟಿವ್ ಮಾಮಂಗೆ. ಅಯ್ಯೋ, ನಿಂದೆಲ್ಲ ಭ್ರಮೆ ಬಿಡು. ಏನಾದ್ರು ಹೇಳಿದ್ರಾ? ಇಲ್ಲ ಶಿಲ್ಪ, ಬಾ ಊಟ ಮಾಡಿವಂತೆ. ಹ್ಮ್, ನಡೀರಿ ಊಟ ಮಾಡೋಣ. ಮತ್ತೆ ಶಿಲ್ಪ, ನಿನ್ ಸ್ಟಡೀಸ್ ಹೆಂಗ್ ನಡೀತಾ ಇದೆ? ಹ್ಮ್, ಇನ್ನೇನ್ ಮೂರ್ ವರ್ಷ ಮುಗಿತಾ ಬಂತು, ಇನ್ನೊಂದ್ ಎರಡು ವರ್ಷ ಹಂಗೋ ಹಿಂಗೋ ಒಳ್ಳಾಡ್ಬಿಟ್ರೆ ಆಗ ಹೋಗ್ಬಿಡ್ತೀನಿ ನಾನು ಡಾಕ್ಟರ್. <laughs> ಒಳ್ಳೇದೇ ಆಯ್ತು. ಹ್ಮ್, ನೀನ್ ಡಾಕ್ಟರ್ ಆದ್ರೆ ನಿಂಗೂ ಒಬ್ಬ ಡಾಕ್ಟರ್ ತರಬೇಕು ಅಲ್ವಾ? ಏನಕ್ಕೆ ಏನಕ್ಕೆ ಅಂದ್ರೆ ನೀನ್ ಡಾಕ್ಟರ್ ಅಲ್ವಾ, ಹಾಗಾಗಿ ನಿನ್ಗೆ ಮದ್ವೆ ಆಗೋರು ಕೂಡ ಡಾಕ್ಟರ್ ಆಗಿರ್ಬೇಕು ತಾನೆ. ನನ್ಗೆ ಆ ತರ ಎಲ್ಲ ಮನ್ಸಲ್ಲಿ ಇಲ್ಲ ನಿಸರ್ಗ ಅಕ್ಕ, ಒಬ್ಬ ಒಳ್ಳೆ ಗಂಡ ಆಗಿದ್ರೆ ಸಾಕು, ಇನ್ನ ಅದಕ್ಕಿಂತ ಏನ್ ಬೇಕು ಹೇಳಿ. ಇಷ್ಟು ಚಿಕ್ಕ ವಯಸ್ಸಲ್ಲಿ ಎಷ್ಟು ಅರ್ಥ ಮಾಡ್ಕೊಂಡಿದ್ಯಾ ಶಿಲ್ಪ ನೀನು, ತುಂಬಾ ಖುಷಿ ಆಗುತ್ತೆ ನಿನ್ನ ನೋಡಿದ್ರೆ. <laughs> ಬಾ ಊಟ ಮಾಡೋಣ. ಇನ್ನೊಂದ್ ವಿಚಾರ ಏನ್ ಗೊತ್ತಾ, ನಾನು ನಿಧಾನವಾಗಿ ಅತ್ತೆ ಹತ್ರ ಅಡಿಗೆ ಕಲಿತಾ ಇದ್ದೀನಲ್ವಾ, ಇವತ್ತೆಲ್ಲ ಅಡಿಗೆ ನಂದೇ. ಅಯ್ಯೋ ನಿಸರ್ಗಕ್ಕ, ಹೇ ಭಯ ಪಡ್ಬೇಡ ಶಿಲ್ಪ, ಪ್ರಾಮಿಸ್ ತುಂಬಾ ಚೆನ್ನಾಗಿ ಮಾಡಿದ್ದೀನಿ, ಎಲ್ಲ ಟೇಸ್ಟ್ ಮಾಡಿನೇ ನಿಮ್ಮನ್ನೆಲ್ಲ ಕರೀತಾ ಇರೋದು. ಹೌದಾ, ಫಸ್ಟ್ ಟೈಮ್ ಅಡಿಗೆ ಅಂದ್ರೆ ಭಯ ಆಗುತ್ತೆ. ಇಲ್ಲ ಇಲ್ಲ, ಚೆನ್ನಾಗಿದೆ. ಅಂದ್ರೆ ಫಸ್ಟ್ ಟೈಮ್ ಏನಲ್ಲ, ಈ ನಡುವೆ ಎಲ್ಲ ಮಾಡ್ತಾನೆ ಇದೀನಲ್ವಾ ಅತ್ತೆ ಜೊತೆ ಸೇರ್ಕೊಂಡು. ಊಟದ ವಿಚಾರದಲ್ಲಿ ಮಾಮ ಅಂತೂ ತುಂಬಾ ಸ್ಟ್ರಿಕ್ಟ್ ನಿಸರ್ಗಕ್ಕ. ಹ್ಮ್, ನಾನು ಮೊದ್ಲಿಂದ ನೋಡಿದ್ದೀನಲ್ವಾ, ಯಾರು ಅಡಿಗೆಯವ್ರು ಬಂದ್ರು ಅಡಿಗೆ ವಿಚಾರಕ್ಕೆ ಮಾತ್ರ ಅವ್ರನ್ನ ಬಿಡಲ್ಲ, ಅತ್ತೆನೇ ಮಾಡ್ಬೇಕಾಗಿತ್ತು. ಇವಾಗ ನಿನ್ ಸರ್ದಿ ನೋಡು. <laughs> ಹೌದು, ಮತ್ತೆ ಕಲೀಲೇಬೇಕಲ್ವಾ.
ವಾವ್, ನನ್ನ ಫೇವ್ರೆಟ್ ಬಿರಿಯಾನಿ. Thank you ಅಮ್ಮ.
<laughs> ಬಿರಿಯಾನಿ ಅಂದ್ರೆ ಮಕ್ಕಳ ತರ ಆಡ್ತೀಯ ನೀನು.
ವಾವ್, ಸೂಪರ್ ಅಮ್ಮ. ಯಾವಾಗ್ಲೂ ಮಾಡೋದಕ್ಕಿಂತ ಸಖತ್ತಾಗಿ ಮಾಡಿದ್ಯಮ್ಮ ಇವತ್ತಂತೂ. ಸೂಪರ್ ಟೇಸ್ಟ್ ಬಂದೈತಮ್ಮ ಇವತ್ತು ಮಾತ್ರ. Thank you ಅಮ್ಮ, ಇದೇ ತರ ಮಾಡು.
ನಾನ್ ಮಾಡಿಲ್ಲಪ್ಪ ಇವತ್ತು.
ಏನು, ನೀನ್ ಮಾಡಿಲ್ವಾ? ಮತ್ತೆ ರಾಧಕ್ಕ ಮಾಡಿದ್ರಾ? ಎಲ್ಲಿ ರಾಧಕ್ಕ? ರಾಧಕ್ಕ?
ಅವಳು ಆಗ್ಲೇ ಮನೆಗೆ ಹೋದ್ಲು, ನೀನ್ ಊಟ ಮಾಡು. ಇದನ್ನ ರಾಧಕ್ಕನು ಮಾಡಿಲ್ಲ, ಇದನ್ನ ಮಾಡಿರೋದು ನಿನ್ ಹೆಂಡತಿ.
ಏನು, ಇದನ್ನ ಇವಳ ಮಾಡಿದ್ದು? ಅಮ್ಮ, ನಿಜ ಹೇಳು.
ಅಯ್ಯ, ನಾನ್ಯಾಕಪ್ಪ ಸುಳ್ಳು ಹೇಳಿ? ಹೌದು ರೀ, ನಾನೇ ಮಾಡಿದ್ದು.
ಅಮ್ಮ, ಆದ್ರೂ ನೀನೇ ಚೆನ್ನಾಗಿ ಮಾಡ್ತೀಯ ಬಿಡಮ್ಮ.
ಪರವಾಗಿಲ್ಲ ಹೋಗ್ಳಪ್ಪ ನಿನ್ ಹೆಂಡ್ತಿನ. ಅಲ್ಲ, ನಾನು ನಿನ್ ಹೆಂಡ್ತಿನ ಹೊಗಳ್ಬಿಡ್ತೀಯ ಅಂತ ಬೇಜಾರೇನ್ ಮಾಡ್ಕೊಳಲ್ಲ. ನನ್ಗಿನ್ನ ಖುಷಿನೇ. ಹ್ಮ್ ನನ್ ಸೊಸೆ ನನಗಿಂತ ಚೆನ್ನಾಗ್ ಮಾಡ್ತಾಳೆ ಅಂದ್ರೆ ಖುಷಿ ಅಲ್ವಾ ಮತ್ತೆ? <laughs> ಯಾಕೆ ಹಂಗ್ ನಗ್ತೀಯಾ ಶಿಲ್ಪ? ಯಾಕೂ ಇಲ್ಲ, ಮಾಮನ್ ನೋಡಿ ನಗು ಬಂತು. ಯಾಕಂದ್ರೆ ಹೆಂಡ್ತಿನ ಹೊಗಳದ ಅಮ್ಮನ್ ಹೊಗಳದ ಒಂದು ಗೊತ್ತಾಗ್ತಾ ಇಲ್ಲ ಮಾಮನ್ಗೆ, ಅಲ್ಲ ಮಾಮ?
ಅದೇನಿಲ್ಲ, ನಮ್ಮಮ್ಮನ್ ಮೀರ್ಸಕ್ ಯಾರ ಕೈಯಲ್ಲೂ ಸಾಧ್ಯ ಇಲ್ಲ. ನಮ್ಮಮ್ಮನೇ ಗ್ರೇಟು.
ಸಾಕು ಸಾಕು, ಜಾಸ್ತಿ ಹೊಗಳ್ಬೇಡ, ಊಟ ಮಾಡೇಳು. ಪಾಪ ನಿಸರ್ಗ ಎಷ್ಟು ಕಷ್ಟಪಟ್ಟು ಸಂಜೆಯಿಂದ ಎಲ್ಲ ಸರ್ಕಸ್ ಮಾಡಿ ಮಾಡಿದಾಳೆ. ಅಮ್ಮ ನಿಸರ್ಗ, ನೀನು ಬಾಮ್ಮ, ಕುತ್ಕೋ, ಊಟ ಮಾಡು. ಇಲ್ಲ ಅತ್ತೆ, ಎಲ್ಲಾರ್ದು ಆಗ್ಲಿ, ಆಮೇಲೆ ತಿಂತೀನಿ. ಅಪ್ಪ ಸರಿನಪ್ಪ, ನಂದು ಊಟ ಆಯ್ತು, ನಾನ್ ನೋಡ್ತೀನಿ. ನಿಸರ್ಗ, ಬೇಗ ಊಟ ಮಾಡ್ಕೊಂಡು ಹೋಗ್ ಮಲ್ಕೊಮ್ಮ. ಸರಿ ಅತ್ತೆ. ರೀ, ನಿಜವಾಗ್ಲೂ ಇಷ್ಟ ಆಯ್ತಾ ನಿಮ್ಗೆ?
ಹ್ಮ್ ಹ್ಮ್ ಚೆನ್ನಾಗೇ ಇದೆ ಬಿಡು.
ಅರೆ, ಇಷ್ಟೊತ್ತು ನಗ್ನಗ್ತಾ ಇದ್ರಲ್ರಿ, ಆಗ್ಲೇ ಏನಾಗೋಯ್ತು?
ನೀನೇನ್ ಸ್ಯಾಕ್ರಿಫೈಸ್ ಮಾಡ್ಬೇಕಾಗಿಲ್ಲ, ಕುತ್ಕೊಂಡು ಊಟ ಮಾಡಿ ಹೇಳು. ಏನ್ ಎಲ್ಲಾರು ಊಟ ಆಗೋವರೆಗೂ ಕಾಯ್ಕೊಂಡಿರ್ಬೇಕೇನ್ ನೀನು?
ಹಾಗಲ್ಲ, ಫಸ್ಟ್ ಟೈಮ್ ಮಾಡಿದೀನಲ್ವಾ, ಯಾವ ತರ ಇರುತ್ತೆ ಎಲ್ಲಾರ್ದು ರೆಸ್ಪಾನ್ಸ್ ಅಂತ ನೋಡೋದಕ್ಕೆ.
ಮತ್ತೆ ಇನ್ನೊಂದು ವಿಚಾರ, ನಾನು ನಾಳೆ ಲಾಯರ್ನ ಮೀಟ್ ಮಾಡೋಕ್ ಹೋಗ್ತಾ ಇದ್ದೀನಿ.
ರೀ, ಆಗಿದ್ದಾಗೋಯ್ತು ಅಲ್ಲ, ಯಾರು ತಪ್ಪೇ ಮಾಡಲ್ವೇನ್ರಿ? ಅಲ್ಲ, ನಾನು ಏನ್ ಮಾಡ್ದೆ ಅಂತ ನೀವು ನನಗೆ ಇಷ್ಟು ದೊಡ್ಡ ಶಿಕ್ಷೆ ಕೊಡ್ತಾ ಇದ್ದೀರಾ? ಅಲ್ಲ, ಒಂದು ಸಣ್ಣ ಸತ್ಯ ಮುಚ್ಚಿಟ್ಟಿದ್ದಕ್ಕೆ.
ನೋಡೆ, ಅದು ಸಣ್ಣ ಸತ್ಯ ಅಲ್ಲ, ಅದು ನನ್ನ ಜೀವನ, ಅದು ನನ್ನ ಜೀವ ಆಗಿತ್ತು. ನೀನ್ ಅದನ್ನೇ ಮರೆಮಾಚಿದ್ಯಾ ಅಂತಂದ್ರೆ ನಿನ್ನನ್ನ ಕ್ಷಮಿಸೋ ಉದ್ದೇಶನೇ ಇಲ್ಲ ನನಗೆ.
ಅಲ್ಲ ರೀ, ನೀವೇ ನನ್ನ ಜಾಗದಲ್ಲಿ ಇದ್ದಿದ್ರೆ ಏನ್ ಮಾಡ್ತಿದ್ರಿ?
ನಾನಾ ನಾನ್ ನಿನ್ ಜಾಗದಲ್ಲಿ ಇದ್ದಿದ್ರೆ ಮೊದ್ಲೇ ಹೇಳ್ತಾ ಇದ್ದೆ. ನನಗ್ ಸತ್ಯ ಗೊತ್ತಾಗಿದ್ದ ಮರು ಕ್ಷಣನೇ ಹೋಗಿ ಹೇಳ್ಬಿಡ್ತಾ ಇದ್ದೆ. ನಿನ್ ತರ ಬಚ್ಚಿಟ್ಕೊಂಡು ನಾಟಕ ಮಾಡ್ತಾ ಇರ್ಲಿಲ್ಲ.
ನೋಡಿ, ಈ ವಿಚಾರದಲ್ಲಿ ನಾನೊಂಚೂರು ಸ್ವಾರ್ಥಿ ಆಗಿದ್ದಂತೂ ನಿಜ. ಹಾಗಾದ್ರೆ ನೀವು ನನ್ನ ದೂರ ಮಾಡಬೇಡಿ ಪ್ಲೀಸ್.
ನೋಡು ನಿಸರ್ಗ, ನಾನು ನಿನಗೆ ಬೆಳಗ್ಗೆನೂ ಹೇಳಿದೀನಿ, ಸುಮ್ನೆ ನನ್ ಮೇಲೆ ಹೋಪ್ಸ್ ಇಟ್ಕೋಬೇಡ ಅಂತ. ನನ್ನ ಗುರಿನೇ ಬೇರೆ ಇದೆ. ನೀನು ಇದಕ್ಕೆಲ್ಲ ತಲೆ ಹಾಕಿ ತಲೆ ಕೆಡ್ಸ್ಕೋಬೇಡ. ಮತ್ತೆ ಡಿವೋರ್ಸ್ ಆಗಿದ ತಕ್ಷಣ ನಿನ್ಗೆ ಒಂದು ಒಳ್ಳೆ ಜೀವನಾಂಶ ಕೊಡ್ತೀನಿ.
ಹ್ಮ್ ನಿಮ್ ಬೊಕ್ಸೆ ತುಂಬಾ ಪ್ರೀತಿ ಕೊಡ್ತೀರಾ ಅಂತ ನಾನ್ ಬಂದ್ರೆ ಜೀವನಾಂಶ ಕೊಡ್ತೀನಿ ಅಂತೀರಾ? ಅಲ್ಲ, ನಾವು ದುಡಿದೇ ಏನಿಲ್ಲ, ಕಷ್ಟಪಟ್ರೆ ಎಲ್ಲಾದ್ರೂ ಹೇಗಾದ್ರೂ ದುಡಿತೀವಿ. ದುಡ್ಡೊಂದೇ ಅಲ್ಲ ರೀ ಜೀವನ. ನಾನು ನಿಮ್ಮನ್ನ ಬೇಡ್ತಾ ಇರೋದು ಪ್ರೀತಿಗೋಸ್ಕರ, ದುಡ್ಡುಗೋಸ್ಕರ ಅಲ್ಲ. ನಿಮ್ ಜೀವನಾಂಶ ನನಗ್ ಬೇಕಾಗಿಲ್ಲ.
ಅಬ್ಬಬ್ಬಬ್ಬ, ಏನ್ ಪೊಗರ್ಗೇನ್ ಕಡಿಮೆ ಇಲ್ಲ ಕಣೆ ನಿನ್ಗೆ.
ನೀವೇನಾದ್ರೂ ತಿಳ್ಕೊಳ್ಳಿ, ಹೊಗರು ಅನ್ಕೊಳ್ರಿ, ಏನಾದ್ರೂ ಅನ್ಕೊಳ್ಳಿ, ಆದ್ರೆ ಮಾತ್ರ ನಿಮ್ಮನ್ನ ನಾನು ತುಂಬಾ ಇಷ್ಟಪಟ್ಟಿದ್ದೀನಿ. ಹಾಗಂತ ನೀವು ನನ್ನನ್ನ ದೂರ ಮಾಡಂಗಿಲ್ಲ. ಇನ್ನ ಒಂದು ವಿಚಾರ, ನಾನಾಗ್ ನಾನೇ ಬಂದು ನಿಮ್ಮನ್ನ ಮದ್ವೆ ಆಗ್ತೀನಿ ಅಂತ ಕೇಳಿರ್ಲಿಲ್ಲ. ನೀವಾಗ ನೀವೇ ಬಂದು ನನ್ನ ನೋಡಿ ಇಷ್ಟಪಟ್ಟು ನಾನು ಮದ್ವೆ ಆಗ್ತೀನಿ ಅಂತ ಹೇಳಿದ್ದಕ್ಕೆ ನಾನು ಒಪ್ಕೊಂಡಿದ್ದು. ಅದು ಬಿಟ್ಟು ನೀವು ಇವಾಗ ಈ ತರ ಎಲ್ಲ ಮಾಡಿದ್ರೆ ನಾನೆಲ್ಲ ನಿಮಗ್ ಮೋಸ ಮಾಡಿದ್ದು, ನೀವೇ ಮೋಸ ಮಾಡಿದ್ದು ಅಂತ ಆಯ್ತು. ಅಲ್ಲ, ಎಷ್ಟು ಸುಲಭವಾಗಿ ಡಿವೋರ್ಸ್ ಕೊಡ್ತೀನಿ, ಜೀವನಾಂಶ ಕೊಡ್ತೀನಿ ಅಂತ ಮಾತಾಡ್ತಿರಲ್ಲ, ನಿಮ್ಗೇನ್ ಮಾನವೀಯತೆ ಇದೆಯಾ ಇಲ್ವಾ? ಒಂದು ಹೆಣ್ಣಿಗೆ ಈ ತರ ಅನ್ಯಾಯ ಮಾಡೋದಕ್ಕೆ ನಿಮ್ಗೆ ಹೆಂಗ್ ಮನ್ಸಾಗುತ್ತೆ?
ಅಪ್ಪ ಅಮ್ಮ ಮನೆ ಮಠ ಎಲ್ಲ ಬಿಟ್ಟು ಗಂಡನೇ ಸರ್ವಸ್ವ ಅಂತ ಬಂದ್ರೆ ಈ ತರ ಎಲ್ಲ ಮಾಡ್ತಿರಲ್ಲ, ನಿಮ್ಗೇನ್ ಅನ್ಸಲ್ವಾ? ನೀವು ಡಿವೋರ್ಸ್ ಕೊಟ್ಟರು ನಾನು ತಗೊಳೋದಿಲ್ಲ. ಇದೇ ನಂದು ತೀರ್ಮಾನ, ಅಂತಿಮ ತೀರ್ಮಾನ ಅಂತಾನೆ ಅನ್ಕೊಳ್ಳಿ.
ನಿಸರ್ಗ, ಛ, ಏನ್ ಇವಳು ಅರ್ಥನೇ ಮಾಡ್ಕೊಳಲ್ಲ ಅಂತಾಳೆ. ಏನ್ ಇಷ್ಟುದ್ದ ಭಾಷಣ ಬಗ್ಗಿದ್ ಹೋಗ್ಬಿಟ್ರೆ ನಾನು ಒಪ್ಕೊಬಿಡ್ತೀನ? ಅಮ್ಮ, ಅಮ್ಮ,
ಸಿದ್ಧಾರ್ಥ,
ಅಮ್ಮ, ಮಲಗ್ಬಿಟ್ಟಿದ್ದ?
ಯಾಕಪ್ಪ ಏನಾಯ್ತು?
ಅಮ್ಮ, ನಿನ್ನ ಹತ್ರ ಒಂದು ವಿಚಾರ ಹೇಳ್ಬೇಕು.
ಇವಾಗ್ಲಾ? ಬೆಳಗ್ಗೆ ಮಾತಾಡೋಣ ಬಿಡಪ್ಪ.
ಇಲ್ಲಮ್ಮ, ಅದು ಇವಾಗ್ಲೇ ಮಾತಾಡ್ಬೇಕು.
ಹ್ಮ್ ಸರಿ, ಬಾ ಕುತ್ಕೋ.
ಅಮ್ಮ, ಅದು
ತುಂಬಾ ಮುಖ್ಯವಾದ ವಿಚಾರನೇನಪ್ಪ ಸಿದ್ಧಾರ್ಥ?
ಹೌದಮ್ಮ, ತುಂಬಾ ಮುಖ್ಯವಾದ ವಿಚಾರನೇ.
ಮತ್ತೆ ಹೇಳು, ಏನ್ ವಿಚಾರ?
ಅದು ನಾಳೆ ನಾಳೆ ನಮ್ಗೆ ತುಂಬಾ ಬೇಕಾದವರು ಮನೆಗೆ ಬರ್ತಾ ಇದಾರಮ್ಮ.
ನಾಳೆ ನಮಗ್ ತುಂಬಾ ಬೇಕಾದವರ? ಯಾರಪ್ಪ? ನಿನ್ ಫ್ರೆಂಡ್ಸ್ ಏನೋ?
ಅಲ್ಲಮ್ಮ.
ಮತ್ತೆ ನಮ್ ನೆಂಟ್ರ ಯಾರಾದ್ರು?
ನೆಂಟ್ರಲ್ಲಮ್ಮ, ಈ ಮನೆಯವರೇ.
ಈ ಮನೆಯವ್ರೆ? ಈ ಮನೆಯವ್ರು ಯಾರು ಅಂದ್ರೆ ನೀನ್ ಹೇಳ್ತಾ ಇರೋದು?
ಹೌದಮ್ಮ, ನೀನೇನಾದ್ರೂ ಅನ್ಕೋ, ನಾನೇ ಅವ್ರನ್ನ ಕರೀತಾ ಇರೋದು. ಅವ್ರು ಇಲ್ಲೇ ಇರ್ತಾರೆ, ಇದೇ ಮನೆಯಲ್ಲೇ ಇರ್ತಾರೆ ಅಷ್ಟೇ.
ಸಿದ್ಧಾರ್ಥ, ಬೇಡ ಕಣಪ್ಪ, ನನ್ ಮಾತ್ ಕೇಳು.
ಇಲ್ಲಮ್ಮ, ಇದ್ರಲ್ಲಿ ಅಣ್ಣಂದೇನ್ ತಪ್ಪಿಲ್ಲ, ಇಲ್ಲೇ ಇರ್ತಾರೆ ಅವ್ರು, ಸುಮ್ನೆ ಇರು ನೀನು.
ನನಗೇನ್ ಇಷ್ಟ ಇಲ್ಲಪ್ಪ. ಅವನು ಮದ್ವೆ ಆಗಿದ ತಕ್ಷಣ ಆಸ್ತಿಯಲ್ಲಿ ಪಾಲ್ ಕೇಳ್ದ ಅಂತ ನನ್ಗೆ ತುಂಬಾನೇ ಬೇಜಾರಾಗಿತ್ತು. ಅಲ್ಲ, ಎಷ್ಟೆಲ್ಲ ಕಷ್ಟಪಟ್ಟಿದ್ದೀನಿ ಅಂತ ಅವನು ನೋಡಿದಾನೆ ತಾನೆ. ಅವನು ಯಾವ ತರ ವರ್ತಿಸ್ದ ಅಂತ ನಿನಗೆ ಗೊತ್ತಾ?
ಅಮ್ಮ, ನಂಗೆಲ್ಲ ಗೊತ್ತು, ನೀನ್ ಸುಮ್ನೆ ಇರು. ಆರ್ಯ ಅಣ್ಣ ಮತ್ತೆ ಜನ್ಯ ಅದಕ್ಕೆ ಇಬ್ರು ಬರ್ತಾ ಇದಾರೆ ನಾಳೆ ಮನೆಗೆ. ನಾನೇ ಅವ್ರಿಗೆ ಫೋನ್ ಮಾಡಿ ಹೇಳಿದ್ದೀನಿ, ನೀನ್ ಸುಮ್ನೆ ಅವ್ರಿಗೆ ಒಳಗಡೆ ಕರ್ಕೊಂಡು ಹೋಗ್ತೀನಿ.
ಇದನ್ನ ಹೇಳೋದಕ್ಕೆ ಇವಾಗ ಬಂದ ನೀನು?
ಹೌದು ಅಮ್ಮ, ಎಷ್ಟು ದಿನ ಅಂತ ದೂರ ಇರ್ತೀಯಾ? ಅಲ್ಲ, ನಿನ್ಗೂ ಅನ್ಸಲ್ವಾ ಆ ನನ್ ಮಕ್ಳು ನನ್ ಕಣ್ಮುಂದೆ ಇರ್ಬೇಕು ಅಂತ?
ಸಿದ್ಧಾರ್ಥ, ಇಷ್ಟ ನಾನು ನಿನ್ ತಾಯಿನ ಅರ್ಥ ಮಾಡ್ಕೊಂಡಿದ್ದು.
ಅಲ್ಲ ಅಮ್ಮ, ನೀನ್ ಏನಂತ ನನಗ್ ಗೊತ್ತು, ಆದ್ರೂ ನೀನು ಅಣ್ಣನ ದೂರ ಇಟ್ಟು ಹೆಂಗಮ್ಮ ಇರ್ತೀಯ? ನನ್ಗೂ ಗೊತ್ತು ನೀನ್ ಎಷ್ಟು ಕಷ್ಟ ಅನುಭವಿಸ್ತಾ ಇದೀಯ ಅಂತ. ಎಷ್ಟೇ ಆದ್ರೂ ಆರ್ಯ ಅಣ್ಣ ನೀನೆತ್ ಮಗನೇ ತಾನೇ. ಏನೋ ಕೋಪದಲ್ಲಿ ಎರಡು ಮಾತಂದ ಅಂದ್ಬಿಟ್ಟು ಇಷ್ಟು ದಿನ ದೂರ ಇಟ್ಟಿದ್ಯಲ್ಲ, ನನ್ ಮದ್ವೆ ಕೂಡ ಕರೆದಿಲ್ಲ ನೀನು. ಅಲ್ಲ, ನಿನ್ಗೇನ್ ಅನ್ಸಲ್ವೇನಮ್ಮ?
ಇಷ್ಟು ದಿನ ಆದ್ರೂ ಅವನಿಗೆ ಅಮ್ಮ ನೆನಪಾಗ್ಲಿಲ್ವಾ ಸಿದ್ಧಾರ್ಥ? ಹ್ಮ್ ಹೇಳು.
ನೆನಪಾಗದೆ ಇರುತ್ತಾ ಅಮ್ಮ? ಅಲ್ಲ, ನೀನೇ ಇಷ್ಟು ಕಠೋರವಾಗಿದ್ರೆ ಹೇಗೆ ಹೇಳು? ಆ, ಅಣ್ಣನ ವಿಚಾರದಲ್ಲಿ ಇಷ್ಟೆಲ್ಲ ಕಠೋರವಾಗಿರ್ತೀಯ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಏನೋ ಇವತ್ತು ನಾಳೆ ಸರ್ ಹೋಗ್ಬೋದು ಅಂದ್ರೆ ನೀನು ಇಷ್ಟು ದಿನ ಆದ್ರೂ ಸುಮ್ಮನಿದೆಯಲ್ಲಮ್ಮ.
ಅಲ್ಲ ಸಿದ್ಧಾರ್ಥ, ಅಮ್ಮ ಅನ್ನೋದು ಅವನಿಗೆ ಇಲ್ಲ. ಹ್ಮ್ ಎಷ್ಟು ನೊಂದಿದ್ದೀನಿ ಗೊತ್ತಾ ನಾನು ಅವನ್ನ ದೂರ ಮಾಡ್ಕೊಂಡು. ಒಂದು ಸಲಿಗಾದ್ರು ಅಮ್ಮ ತಪ್ಪಾಯ್ತಮ್ಮ ನಂದು ಅಂತ ಬಂದ ಇಲ್ಲ, ಬರ್ಲಿಲ್ಲ. ಎಲ್ಲಿದಾನೋ ಹೇಗಿದಾನೋ ಅಂತ ಎಷ್ಟು ನಾನ್ ನೊಂದಿದ್ದೀನಿ ಅಂತ ನನಗ್ ಮಾತ್ರನೇ ಗೊತ್ತು ಸಿದ್ಧಾರ್ಥ.
ಅದಕ್ಕೆ ನಾನು ಈ ನಿರ್ಧಾರಕ್ಕೆ ಬಂದಿರೋದು. ನಾನೇ ಅಣ್ಣನ ತುಂಬಾ ಬಲವಂತ ಮಾಡಿ ಕರ್ಕೊಂಡ್ ಬರ್ತಾ ಇರೋದು. ಪ್ಲೀಸ್ ಅಮ್ಮ, ನೀನು ಮತ್ತೆ ಅವನ್ನ ಒಪ್ಕೊಂಡ್ಬಿಡು.